ಕಾಶ್ಮೀರದ ಉಗ್ರವಾದಿಗಳನ್ನು ಮಟ್ಟ ಹಾಕಲೇಬೇಕಾಗಿದೆ. ಮಟ್ಟ ಹಾಕಿ ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ಉಗ್ರವಾದವನ್ನು ದಮನ ಮಾಡದೇ ಇದ್ದರೆ ಭಾರತದ ಸಾರ್ವಭೌಮತ್ವಕ್ಕೆ ಧಕ್ಕೆ ಬರ್ತಾ ಇದೆ. ದಿನಾಂಕ 22ನೇ ತಾರೀಕು ನಿನ್ನೆ ನಡೆದ ಒಂದು ಉಗ್ರವಾದಿಗಳು ಭಾರತದ ಪ್ರವಾಸೋದ್ಯಮದಿಂದ ಹೋದ ಪ್ರವಾಸಿಗರನ್ನು ಹೊರಗೆ ಎಳೆದು ಗುಂಡಿಟ್ಟು ಕೊಲ್ತಾರೆ ಅಂತ ಹೇಳಿದ್ರೆ ಇದು ಪರಾಕಾಷ್ಠೆ ಮುಟ್ಬಿಟ್ಟಿದೆ. ವಿಶೇಷವಾಗಿ 26 ಜನನ ಸಾಯಿಸಿದಲ್ಲಿ 26 ಜನಗಳನ್ನು ನೀನು ಹಿಂದೂನ ಕೇಳಿಕೊಂಡು ಸಾಯಿಸ್ತಾರೆ ಅಂದರೆ ಸಂಪೂರ್ಣ ವ್ಯವಸ್ಥಿತ ಒಂದು ಕುತಂತ್ರದಿಂದ ನಡೆದುಬಿಟ್ಟಿದೆ. ಇದು ಪಾಕಿಸ್ತಾನದ ನೇರ ಕೈವಾಡ ಇದರಲ್ಲಿದೆ. ನಾನಾದರೂ ಹೇಳ್ತೇನೆ, ಭಾರತ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಇರುವಂಥಲ್ಲಿ ನಮ್ಮ ದೇಶದ ಮುಸ್ಲಿಂ ಬಾಂಧವರು ಈ ಉಗ್ರವಾದವನ್ನು ನೇರವಾಗಿ ಖಂಡಿಸಬೇಕಾಗಿದೆ. ಕಾರಣ, ಪ್ರತಿಯೊಬ್ಬನನ್ನು ಕೇಳಿ ಇವತ್ತು ನಾವು TV ಮಾಧ್ಯಮದಲ್ಲಿ, ಪತ್ರಿಕೆಗಳಲ್ಲಿ ನೋಡುವಾಗ ನೀನು ಹಿಂದೂನ ಕೇಳಿ ಕೊಲೆಗೈಯುವಂಥ ಉಗ್ರವಾದ ನಡೀತಾ ಇದೆ ಕಾಶ್ಮೀರದಲ್ಲಿ ಅಂತ ಹೇಳಿದ್ರೆ ಅದಕ್ಕೆ ತಕ್ಕ ಉತ್ತರನ ಭಾರತ ಸರ್ಕಾರ ಕೊಡಬೇಕಂತ ಒತ್ತಾಯ ಮಾಡ್ತೇನೆ. ಎರಡನೇದು, ಇದೀಗ ಯಾರು ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಈ ಉಗ್ರವಾದಿಗಳ ಭಯೋತ್ಪಾದನೆಗೆ ಬಲಿಯಾಗಿದ್ದಾರೋ ಅವರೆಲ್ಲರಿಗೂ ನಾನು ಅವರ ಕುಟುಂಬದವರಿಗೆ ಸಾಂತ್ವನ ಹೇಳಲಿಕ್ಕಾಗಲ್ಲ, ನಾವು ನಿಮ್ಮ ಜೊತೆಯಲ್ಲಿ ಇದ್ದೇವೆ ಅಂತ ಹೇಳ್ತೇನೆ. ಭಾರತ ಸರ್ಕಾರ ಈ ಒಂದು ಉಗ್ರವಾದಕ್ಕೆ ಪ್ರತಿಯೊಂದು ಮನೆಯಲ್ಲಿರುವಂಥ ಉಗ್ರವಾದಿಗಳನ್ನು ಹುಡುಕಿ ದಮನ ಮಾಡಬೇಕಂತ ಹೇಳ್ತೇನೆ. ಎರಡನೇದು, ಭಾರತದ ಎಲ್ಲ ಮುಸ್ಲಿಂ ಬಂದವರಿಗೆ ಒಂದು ಮಾತು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಉಗ್ರವಾದಗಳ ಈ ಥರದನ್ನು ನಾವೆಲ್ಲ ಒಕ್ಕೂರಿನಿಂದ ಖಂಡಿಸದೇ ಇದ್ದರೆ ಅವರು ಈ ದೇಶದ ಏನು ಶಾಂತಿ ಪ್ರಿಯ ದೇಶ ಅನ್ನೋದನ್ನು ಅವರ ಈ ಉಗ್ರವಾದದಿಂದ ಪರಸ್ಪರ ನಂಬಿಕೆ ಕಳ್ಕೊಳ್ಳುವಂಥ ಪರಿಸ್ಥಿತಿ ಬರ್ತಿದೆ. ಆದ್ದರಿಂದ ಎಲ್ಲರೂ ಯಾವ್ಯಾವ ಸಂಘ ಸಂಸ್ಥೆಗಳಿದ್ದಾವೋ ಅವರು ಈ ಉಗ್ರವಾದನ ಮೊದಲು ಖಂಡಿಸಬೇಕಂತ ಹೇಳ್ತಾ ಮತ್ತೊಮ್ಮೆ ನಾನು ಈ ನಡೆದ ದುರ್ಘಟನೆಗೆ ಖೇದ ವ್ಯಕ್ತಪಡಿಸ್ತೇನೆ.